Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ತಿಂಗಳಿಂದ ದಿನ ಸೀರೀಸ್ ಆಫ್ ಸ್ಟೋರಿ ಮಾಡಿದ್ದೀರಿ. ನೋಡೋಣ, ಈಗ ದೇವೇಗೌಡರು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ನಾನು ಮನವಿ ಮಾಡಿದ್ದೇನೆ, ನೋಡೋಣ ಏನಾಗುತ್ತೆ.
ಸರ್, Siddaramaiah ಅವರು ನಿಮ್ಮ ಕುಟುಂಬದ ಬಗ್ಗೆ ಟೀಕೆ ಮಾಡ್ತಾ ಇದ್ರು, ಎಲ್ಲ ಅವರೇ ನಿಲ್ತಾ ಇದ್ದಾರೆ ಎಲೆಕ್ಷನ್ಗೆ ಅಂತೇಳಿ.
ಹಾಂ,
ಇವಾಗ ಅವ್ರ ಮಗನಿಗೆ MLC ಸ್ಥಾನ ಕೊಡ್ಬೇಕು ಅಂತೇಳಿ ಹೈಕಮಾಂಡ್ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ.
ಕೇರ ಅವರ ಸೀಟ್ ತ್ಯಾಗ ಮಾಡಿದ್ರಲ್ಲ ವರುಣಾದಲ್ಲಿ ಅವ್ರ ಮಗ ಅವರು, ಅದಕ್ಕೋಸ್ಕರ ಕೊಡ್ತಾ ಇರ್ಬೋದು.
ಮತ್ತು ಇನ್ನೊಂದು, ಅದೇ ಸತ್ತ ಮಗನ ಪ್ರಚಾರ ನೀವು ಪದೇ ಪದೇ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ನಾನು ಪದೇ ಪದೇ ಚರ್ಚೆ ಮಾಡಲಿಲ್ಲ. ನಾನು ಹೇಳಿದ್ದು Siddaramaiah ನವ್ರಿಗೆ ಅರ್ಥ ಆಗದಿದ್ರೆ ಇನ್ನೊಂದು ಸಲ ಹೇಳಬೇಕು ಅಂದರೂ ಹೇಳ್ತೀನಿ. ಇವತ್ತು ಪ್ರಜ್ವಲ್
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಇಲ್ಲೆಲ್ಲ ಕೇಳಿದ್ರಲ್ಲ, ಅವನಿಗೆ ಒಂದು ಎಚ್ಚರಿಕೆ ಕೊಟ್ಟು ಎಲ್ಲಿದ್ದರೂ ಬಂದು SIT ತನಿಖೆಗೆ ಸಹಕಾರ ಕೊಡು ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದನ್ನು ಇವರು ರಾಜ್ಯದ ಮುಖ್ಯಮಂತ್ರಿ ದೇವೇಗೌಡರೇ ಕಳಿಸಿದ್ದಾರೆ ಅಂತಕ್ಕಂಥದ್ದನ್ನು ಅವತ್ತೇನು ಹೇಳಿಕೆ ಕೊಟ್ಟರು ದೇವೇಗೌಡರ ಬಗ್ಗೆ, ಅದಕ್ಕೆ ಹೇಳಿದೆ. ಹಾಗಿದ್ರೆ ನಿಮ್ಮ ಮಗನ ಕಳಿಸಿದ್ರಲ್ಲ ಅವತ್ತು, ಅಲ್ಲೆಲ್ಲ ಹೋಗಿ ಏನೇನು ನಡೀತಲ್ಲ ತನಿಖೆ ನಡೆಸಿದ್ರ, ಯಾತಕ್ಕೆ ನಿಮ್ಮ ಮಗ ಸತ್ತ ಅಂತ ಹೇಳಿ ನಾವು ಅದನ್ನು ತನಿಖೆ ಮಾಡಬೇಕು ಅಂತ ಕೇಳಿದ್ವಾ? ಇದನ್ನು ರಾಜಕೀಯ ಬಳಕೆ ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೆ ಕೇಳಿದ್ದೇನೆ.
ಅಲ್ಲ, ಅವ್ರು ರೇಪ್ ಮಾಡಿ ಹೋಗಿಲ್ಲ ಅಂತ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಮಗ.
ಯಾರು ಅಲ್ಲಿ ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಯಾರು ಹೋಗಿದ್ರು? ಏನು ಎಲ್ಲ ಸಾಧುಗಳು ಹೋಗಿದ್ರು ಜೊತೆಗೆ? ಅವ್ರು ಹೋಗಿದ್ದು ಎಲ್ಲಿಗೆ ಹೋಗಿದ್ರು? ಸಾಧುಗಳು ಕರ್ಕೊಂಡು ಹೋಗಿದ್ರು ಜೊತೆಯಲ್ಲಿ. ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು ಸ್ವಲ್ಪ ಕೇಳಿ ಬರ್ತೀನಿ. ನಮಸ್ಕಾರ. ತಿಂಗಳಿಂದ ದಿನ ಸೀರೀಸ್ ಆಫ್ ಸ್ಟೋರಿ ಮಾಡಿದ್ದೀರಿ. ನೋಡೋಣ, ಈಗ ದೇವೇಗೌಡರು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ನಾನು ಮನವಿ ಮಾಡಿದ್ದೇನೆ, ನೋಡೋಣ ಏನಾಗುತ್ತೆ.
ಸರ್, Siddaramaiah ಅವರು ನಿಮ್ಮ ಕುಟುಂಬದ ಬಗ್ಗೆ ಟೀಕೆ ಮಾಡ್ತಾ ಇದ್ರು, ಎಲ್ಲ ಅವರೇ ನಿಲ್ತಾ ಇದ್ದಾರೆ ಎಲೆಕ್ಷನ್ಗೆ ಅಂತೇಳಿ.
ಹಾಂ,
ಇವಾಗ ಅವ್ರ ಮಗನಿಗೆ MLC ಸ್ಥಾನ ಕೊಡ್ಬೇಕು ಅಂತೇಳಿ ಹೈಕಮಾಂಡ್ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ.
ಕೇರ ಅವರ ಸೀಟ್ ತ್ಯಾಗ ಮಾಡಿದ್ರಲ್ಲ ವರುಣಾದಲ್ಲಿ ಅವ್ರ ಮಗ ಅವರು, ಅದಕ್ಕೋಸ್ಕರ ಕೊಡ್ತಾ ಇರ್ಬೋದು.
ಮತ್ತು ಇನ್ನೊಂದು, ಅದೇ ಸತ್ತ ಮಗನ ಪ್ರಚಾರ ನೀವು ಪದೇ ಪದೇ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ನಾನು ಪದೇ ಪದೇ ಚರ್ಚೆ ಮಾಡಲಿಲ್ಲ. ನಾನು ಹೇಳಿದ್ದು Siddaramaiah ನವ್ರಿಗೆ ಅರ್ಥ ಆಗದಿದ್ರೆ ಇನ್ನೊಂದು ಸಲ ಹೇಳಬೇಕು ಅಂದರೂ ಹೇಳ್ತೀನಿ. ಇವತ್ತು ಪ್ರಜ್ವಲ್ ಇಲ್ಲೆಲ್ಲ ಕೇಳಿದ್ರಲ್ಲ, ಅವನಿಗೆ ಒಂದು ಎಚ್ಚರಿಕೆ ಕೊಟ್ಟು ಎಲ್ಲಿದ್ದರೂ ಬಂದು SIT ತನಿಖೆಗೆ ಸಹಕಾರ ಕೊಡು ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದನ್ನು ಇವರು ರಾಜ್ಯದ ಮುಖ್ಯಮಂತ್ರಿ ದೇವೇಗೌಡರೇ ಕಳಿಸಿದ್ದಾರೆ ಅಂತಕ್ಕಂಥದ್ದನ್ನು ಅವತ್ತೇನು ಹೇಳಿಕೆ ಕೊಟ್ಟರು ದೇವೇಗೌಡರ ಬಗ್ಗೆ, ಅದಕ್ಕೆ ಹೇಳಿದೆ. ಹಾಗಿದ್ರೆ ನಿಮ್ಮ ಮಗನ ಕಳಿಸಿದ್ರಲ್ಲ ಅವತ್ತು, ಅಲ್ಲೆಲ್ಲ ಹೋಗಿ ಏನೇನು ನಡೀತಲ್ಲ ತನಿಖೆ ನಡೆಸಿದ್ರ, ಯಾತಕ್ಕೆ ನಿಮ್ಮ ಮಗ ಸತ್ತ ಅಂತ ಹೇಳಿ ನಾವು ಅದನ್ನು ತನಿಖೆ ಮಾಡಬೇಕು ಅಂತ ಕೇಳಿದ್ವಾ?
ಇದನ್ನು ರಾಜಕೀಯ ಬಳಕೆ ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೆ ಹೇಳಿದ್ದೇನೆ.
ಅಲ್ಲ, ಅವ್ರು ರೇಪ್ ಮಾಡಿ ಹೋಗಿಲ್ಲ ಅಂತ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾರು ಅಲ್ಲಿ ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಯಾರು ಹೋಗಿದ್ರು? ಏನು ಎಲ್ಲ ಸಾಧುಗಳು ಹೋಗಿದ್ರು ಜೊತೆಗೆ? ಅವ್ರು ಹೋಗಿದ್ದು ಎಲ್ಲಿಗೆ ಹೋಗಿದ್ರು? ಸಾಧುಗಳು ಕರ್ಕೊಂಡು ಹೋಗಿದ್ರು ಜೊತೆಲಿ? ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು? ಸ್ವಲ್ಪ ಕೇಳಿ ಬರ್ತೀನಿ. ನಮಸ್ಕಾರ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.